ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಯಾದಗಿರಿ ಜಿಲ್ಲೆಯ ವಡಗೇರಾ ತಾಲೂಕಿನ ಜೋಳದಡಗಿ ಗ್ರಾಮದಲ್ಲಿ ಸ್ವಾತಂತ್ರ್ಯ ಬಂದು ಇಲ್ಲಿಯ ತನಕ ಗ್ರಾಮದಲ್ಲಿ ತಳಮಟ್ಟದ ಸಮುದಾಯದ ಒಂದಲ್ಲೊಂದು ಸಮುದಾಯದ ಮೇಲೆ ಪಟ್ಟಭದ್ರ ಹಿತಾಸಕ್ತಿಗಳು ನಿರಂತರ ದೌರ್ಜನ್ಯ, ದಬ್ಬಾಳಿಕೆ, ಮಾರಣಾಂತಿಕ ಹಲ್ಲೆ ಮಾಡುತ್ತಾ ಬಂದಿದ್ದಾರೆ ಎಂದು Karnataka ಪ್ರದೇಶ ಕೋಲಿ ಸಮಾಜದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಹಾಗೂ ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ್ ಆರೋಪಿಸಿದ್ದಾರೆ. ಜೋಳದಡಗಿ ಗ್ರಾಮದ ಪ್ರಮುಖ ರಸ್ತೆಯಲ್ಲಿ ತಳಮಟ್ಟದ ಸಮುದಾಯದ ಜಾಗೃತಿ ಜಾಥಾ ಸಭೆಯನ್ನ ಉದ್ದೇಶಿಸಿ ಮಾತನಾಡಿ, ಈ ಗ್ರಾಮದಲ್ಲಿ ಪ್ರಭಾವಿ ವ್ಯಕ್ತಿಗಳು ಕಡು ಬಡವರು, ಕೃಷಿ ಕೂಲಿ ಕಾರ್ಮಿಕರು, ಬಡ ರೈತರ ಮೇಲೆ ನಿರಂತರ ದೌರ್ಜನ್ಯ, ದಬ್ಬಾಳಿಕೆ, ಮಾರಣಾಂತಿಕ ಹಲ್ಲೆ ಮಾಡುವುದು, ವಡಗೇರ ಠಾಣೆಯಲ್ಲಿ ಸುಳ್ಳು ಪ್ರಕರಣ ದಾಖಲು ಮಾಡಿ ಅವರಿಗೆ ಬೆದರಿಸಿ ಅಂಜಿಸುವುದು ಇವರ ಚಾಳಿಯಾಗಿ ಬಿಟ್ಟಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿತು. ಇದನ್ನ ತಡೆಗಟ್ಟುವುದಕ್ಕೋಸ್ಕರ ಮತ್ತು ತಳಮಟ್ಟದ ಸಮುದಾಯಗಳಿಗೆ ಅವರಲ್ಲಿ ಆತ್ಮಸ್ಥೈರ್ಯ ಮತ್ತು ಕಾನೂನು ಅರಿವು ನೀಡುವ ಉದ್ದೇಶದಿಂದ ಜೋಳದಡಗಿ ಗ್ರಾಮದಲ್ಲಿ ಜಾಗೃತಿ ಜಾಥಾ ಮತ್ತು ಸಭೆ ನಡೆಸಲಾಗ್ತಾ ಇದೆ ಎಂದರು. ಇನ್ಮುಂದೆ ಈ ಗ್ರಾಮದಲ್ಲಿ ಯಾವುದೇ ಕಾರಣಕ್ಕೂ ಈ ಹಿಂದೆ ನಡೆದಿರುವಂತಹ ಘಟನೆಗಳು ಮರುಕಳಿಸಬಾರದು ಎನ್ನುವುದು ನನ್ನ ಹೋರಾಟದ ಉದ್ದೇಶವಾಗಿದ್ದು, ಸಾರ್ವಜನಿಕರು ತಮ್ಮ ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಸಂಸ್ಕಾರ ನೀಡೋದ್ರೊಂದಿಗೆ ಮಕ್ಕಳನ್ನ ಉನ್ನತ ಸ್ಥಾನಕ್ಕೆ ಏರುವಂತೆ ಬೆಳೆಸಲು ಪಣ ತೊಡಬೇಕು ಅಂತ ಹೇಳಿದ್ರು. ತಳಮಟ್ಟದ ಸಮುದಾಯದ ಎಲ್ಲಾ ಜನ ಮೂಢನಂಬಿಕೆ, ಗುಲಾಮಗಿರಿ, ಕೈಚೀಲ ಹೊರುವುದನ್ನ ಮೊದಲು ಬಿಡಬೇಕು. ಅಂದಾಗ ಮಾತ್ರ ನೀವು ಬದಲಾಗಲು ಸಾಧ್ಯವಾಗಿದ್ದು, ನಿಮ್ಮ ಕಷ್ಟ ಸುಖಗಳಿಗೆ ನಾನು ನಿಮ್ಮೊಡನೆ ಇರ್ತೀನಿ ಎಂದರು. ಗ್ರಾಮದಲ್ಲಿ ಮತ್ತೆ ಇಂತಹ ದೌರ್ಜನ್ಯ, ದಬ್ಬಾಳಿಕೆ ಪ್ರಕರಣಗಳು ಕಂಡುಬಂದಲ್ಲಿ ಅವರನ್ನ ರೌಡಿ ಶೀಟರನ್ನಾಗಿ ಮಾಡಿ ಜೈಲಿಗೆ ಕಳಿಸಲು ಹೋರಾಟ ಮಾಡಬೇಕಾಗತ್ತೆ ಎಂದರು.
ನನಗೇನಲ್ಲಿ ಬೆಳವಣಿಗೆ ನಿಮ್ಮಲ್ಲೇ ಇರ್ತೀನಿ ನಾನು, ಇಲ್ಲೇ ಇರ್ತೀನಿ, ಇಲ್ಲೇ ಊಟ ಮಾಡ್ತೀನಿ, ನಿಮ್ಮ ಸಂಗಡ ಇರ್ತೀನಿ. ನಂದೇನದಲ್ಲಿ ನಾನು ಇಂಥ ಘಟನೆ ನಡೆದ್ರೆ ಈ ಸುತ್ತ ಹಳ್ಳಿಯಾಗ ಯಾರ್ದು ನಡಿಬಾರ್ದು. ಬೈತದ ಕಾಲ ಮಾಡ್ಕೊಂಡು ಹೆಂಡತಿ ಹೊಡೆಯೋದಕ್ಕೆಲ್ಲ ಎಲ್ಲರ ಜೊತೆಗೆ ಯಾಪ ಹೆಣ ಯಾರು ಬರ್ತಾರ ಅವ್ರಿಗೆ ನಾವು ಗೌರವ ಕೊಡೋಣ. ನಾನು ಬಹಳ ಮಂದಿ ದೊಡ್ಡ ದೊಡ್ಡ ನೋಡಿದೀವಿ. ಎಲ್ಲರೂ ಇವತ್ತು ದಿವಸ ಎಲ್ಲರೂ ಯಪ್ಪ ಅಣ್ಣ ನೀವು ನಾವು ಅಂದ್ರೆ ಕರ್ಕೊಂಡ್ ಹೋಗ್ತಾರ ಅಂತವ್ರು ನಾವು ನೋಡಿದೀವಿ. ಆದ್ರ ಅವ್ರಿಗೆ ಗೌರವ ಕೊಡ್ತೀವಿ. ಇವತ್ತು ಕಟ್ಟ ಕಡೆ ವ್ಯಕ್ತಿ ಕೃಷಿ ಕೂಲಿ ಕಾರ್ಮಿಕ ಬಡವ ಇರ್ಲಿ, ಯಾವ ಜಾತಿ ಹಚ್ಚಿದಾರಲ್ಲಿ ಅವ ಯಪ್ಪ ಅಣ್ಣ ಹೆಂಗ ಅಂದ್ರೆ ಅವ್ರಿಗೆ ನಾವು ನಾನ್ ನೀವು ಯಪ್ಪ ಅಣ್ಣ ನಾವು ನಮಗ್ ಕಾಕಂದ್ರ ಅವ್ರಿಗೆ ಕಾಕ, ನಮ್ಗ್ ದೊಡ್ಡಪ್ಪ ಅಂದ್ರೆ ಅವ್ರಿಗೆ ದೊಡ್ಡಪ್ಪ, ನಾವು ಅವ್ರಿಗೆ ನಮ್ಮ ಯಾರಿಗೆ ಮಾಡಿದ್ರ ಅವನಿಗೆ ನಿಂದ್ರ ನಿಂದ್ರ ಅಂತ ನಾನು ಏನ್ ಮಾಡ್ಬೇಕು? ಅವ್ನು ಫೋನ್ ಮಾಡ್ದ ಪಾಪ ನನ್ಗೆ ಗೊತ್ತಿಲ್ಲ, ಸೀದಾ ಬಂದ ನನ್ಗ ಏಳಗಡಿಗೆ ಅಂದ್ರೆ ನೀನ್ ನೋಡಿದ್ದು ನಾನು ಅಂದ್ರೆ ಇಲ್ಲ ಕ್ಯಾಪ್ ನೀನ್ ನೋಡಿದನಲ್ಲಿ ಅಂತ ಕೇಳಿದೆ. ಇಲ್ಲ ನೋಡಿಲ್ಲ ಅಂದ. ಮತ್ ನೋಡಿಲ್ಲ ಅಂದ್ರೆ ಅವ್ರ ಏನಾರ ಅಂದ್ರೆ ಅವ್ರು ಕರ್ಕೊಂಬಂದು ನೋಡ್ತೀನಿ, ಹೊಲಿಗೆ ಬಿದ್ದವ ಅಲ್ಲಿ ಏನು ಹೊಲ್ಸಲಾಗ ಅದನ್ನ ಬಿಟ್ಟಿ ಜಗಳನೆ ನಾವು ಅಣ್ಣ ತಿಳಿದವರು ಓದಿದವರು ಕಾನೂನು ಓದಿ ಮತ್ತೆ ಇದೇ ಕಡು ಬಡವರ ಮ್ಯಾಗ ದಬ್ಬಳಿಕೆ ದೌರ್ಜನ್ಯ ಇವು ನಡೆಯೋದಿಲ್ಲ. ಅದು ಈ ಊರು ಕೊನೆಗೆ ಅದು ಈ ಕಡೆ ಎಲ್ಲ ದೇಶ ದೂರ ಇದ್ದದಕ್ಕ ಅಂತ ನಾವು ಹೋರಾಟ ಮಾಡಿದ್ವಿ ಅಂತಂದ್ರೆ ಸ್ಟೇಷನ್ ಜಾಲಿ ಮುಳುಗ್ ಮಾಡೋದು ಪ್ರತಿಭಟನೆ ಮಾಡ್ಬೇಕಂತ ರೆಡಿ ಮಾಡಿದ್ವಿ. ಅಷ್ಟೊತ್ತಿಗೆ ಎತ್ತಂಗಡಿ ಆಗ್ಯದ. ಅಲ್ಲಿ ಒಬ್ಬ ಗ್ರಾಮ.
ರೊಕ್ಕ ನಿಮ್ಗೆಲ್ಲ ನಂಬುವೆ ದುಡ್ಡವು. ಪೊಲೀಸ್ ಸ್ಟೇಷನ್ ಅವರಿಗೆ ಸರ್ಕಾರ ಗಾಡಿ, ಸರ್ಕಾರ ಕ್ವಾರ್ಟರ್ಸ್, ಸರ್ಕಾರ ಡೀಸೆಲ್, ಸರ್ಕಾರ ಡ್ರೈವರ್. ಯಾರ ದುಡ್ಡು? ನೀವೆಲ್ಲ ರೈತರು ಬೆಳೆದಿರ್ತಕ್ಕಂಥ ದುಡ್ಡಿಂದ ಟ್ಯಾಕ್ಸ್ ಕಟ್ಟಿದಂತಲ್ಲ, ಅವ್ರು ಎಲ್ಲಿ ಬರ್ತಾರೆ? ಬಂದವ್ರಿಗೆ ಗೌರವ ಇಲ್ಲ. ಮೊನ್ನೆ ಮೊಬೈಲ್ ಇಲ್ಲ, ಈಗ ಯಾರಾದ್ರೂ ಮೊಬೈಲ್ ಇಟ್ಕೊಂಡು ಹೋಗ್ರಿ. ಅಲ್ಲಿ ಮೊಬೈಲ್ ಇಟ್ಕೊಂಡ್ರೆ ನೀ ಏನ್ ಹೇಳ್ತಿ ಹೇಳಪ್ಪ, ನೀ ಏನ್ ಕಾನೂನು ಹೇಳ್ತಿ? ಕಾನೂನು ಓದಿ ಬಂದೆ, ನೀವೇ ತಪ್ಪು ಮಾಡ್ಲಕತ್ರಿ. ಕುರಿ ಇದ್ದಂಗ ಅದಕ್ಕೆ ಕುರಿ ಕರ್ಕೊಂಡು ಕರ್ಕೊಂಡು ಹಿಡ್ಕೊಂಡು ಹಿಡ್ಕೊಂಡು ದೇವ್ರ ಮುಂದೆ ಸುತ್ತಲೂ ಬೀರ್ ಕರ್ಸಿ ಬಡದು ತಿನ್ಸಿ ನಿಮ್ಮೂರ ಹೇಳ್ ಹೋತಾರ ಅವ್ರು. ಹೌದಲ್ಲ? ಅದ್ರಸ್ಲಾಗ ಅದು ಕುರಿ ಕಡೆಯೋದು ಬಿಡ್ರಿ. ದೇವ್ರ ಹೆಸರ ಮ್ಯಾಗ ಊಟ ನಿಮ್ಗೆ ಎಲ್ಲಿ ಸಿಗಲ್ಲ. ಇದೇ ಊಟ ಹೋಗೋದು, ಇದೇ ನಿಮ್ಮ ದೇಹ ಕಾಪಾಡ್ತದೆ, ನಿಮ್ಮ ಆರೋಗ್ಯ ಕಾಪಾಡುತ್ತೆ ಇದು. ಅದಕ್ಕೆ ಎಲ್ಲರೂ ಕ್ಷೇತ್ರದಿಂದ ದೂರ ಆಗ್ಬೇಕು. ಯಾರು ಬೀಡಿ ಕ್ಷೇತ್ರ ಅಂದ್ರೆ ಬೀಡಿ ಮೊದಲು ಏನಂತ ಕ್ಷೇತ್ರ ಇರ್ತಾರೆ, ರೈತರು ಇರ್ತಾರಲ್ಲ, ಗಳೆ ಹೊಡಿತರು. ಹೆಚ್ಚಿನ ಸ್ವಲ್ಪ ಒಂದ್ ದಮ್ಮ ರೆಡಿ ನಿಂದ್ರಲಿ. ರಮೇಶ್ ಮುದ್ನಾಳ್ಕಿಂತ ಚಲೋ ಓದ್ಬೇಕಪ್ಪ ಅಂತ ಕನಸು ಕಂಡ್ರೆ. ಯಾಕಂದ್ರೆ ಈ ಪರವತಿ ಆಲ್ಗೆರೆ ಒಂದು ಹುಡುಗನ ಆ ಲಕ್ಷ್ಮಣ ಅಂತ ಹೇಳಿ ಹೋಟ್ಲದ ತಟ್ಟಿ ಕಟ್ಟಿಬಿಟ್ಟು ಯಾಕಡೆ ಒಂದ್ ಕಡೆ ಹೋಟ್ಲ ಚಾ ಕುಡಿ ಅಂದ್ರೆ ಇವೆಲ್ಲ ಕುಡಿದೆ. ಆ ಹುಡುಗ ಈಗ BA MA ಮಾಡಿ KS ಮಾಡಿ ತಹಸೀಲ್ದಾರ್ DC ಆಗ್ಬೇಕಂತ ಕನಸು ಕಟ್ಟಾನ. ನನಗಂದೆ ಈ ಊರಾಗಿರ್ಬೇಡ, ಇಲ್ಲ ಊರಾಗ ಲಾಗ ಸುಳ ಮಕ್ಕಳ ಊರು ಬಿಡ, ನೀನು ಊರು ಬಿಟ್ರೆ ಉದ್ಧಾರ ಆಗ್ತಿ. ಇಲ್ಲಿದ್ದೆ ಅಂದ್ರೆ ಆಯ್ತು, ನಿನಗೆ ಕರೆಸ್ತಾರಂತ ಹೇಳಿವೆ ನೀ ಇವತ್ತು. ಅವ ಲಕ್ಷ್ಮಣ ಅಂತ ಹೋಟ್ಲತ್ತ ನಿನಗೆ ಇಲ್ಲಿ ಇಟ್ಕೊಂಡು ನನಗೆ ಚಾ ತಂದು ಕೊಡ್ಲಾಕತ್ತಾನ ಒಟ್ಟು. ಮುಂದೆ DC ಆದ್ರೆ ನಾನೇ ನಮಸ್ಕಾರ ಹೊಡಿತಾನೆ ನನಗೆ ತಂದು. ನೀ ಇಲ್ಲಿ ಇರ್ಬೇಡ, ಊರು ಬಿಡು. ಊರಾಗೆಲ್ಲ ಅಡ್ಬಿಟ್ಟು ಸುಳ ಮಕ್ಕಳಾರ, ನಿನ್ನ ದಾರಿ ತಪ್ಪಿಸೋದ ಕಡ್ತ. ಮೊದಲು ಊರು ಬಿಟ್ಟು ಓದಿ ಕೇಶಿವ, ನಿನ್ನ ಊರಾಗ ಹಾಕಿ ಮೆರವಣಿಗೆ ಮಾಡಿ ಕೇಸಿ ನಿನ್ಗೆ ಇಡೀ ರಾಜ್ಯದ ಮಂದಿ ನಿನ್ನ ಕಡೆ ತಿರುಗಿ ನೋಡಂಗ್ ಮಾಡ್ತೀನಿ ಅಂತ ಹೇಳಿ. ವಾ ಯಾವ್ದೋ ಅಲ್ಲಿಗೆ ಅರ್ಜಣಿ ಮಾಡಿ ಅವತ್ತು ದಿವಸ ಯಾವ ಇಲ್ಲ, ಈ ಒಂದೇ ಊರು. ಇದು 45 ಹಳ್ಳಿ ಮಂದಿ ಇಡೀ ಕೆಲಸ. ಸೈದಾಪುರ ಒಳ್ಳೆ ಸೈದಾಪುರ ಹೆಣ್ಮಕ್ಳು ಕೆಲಸ ನಮ್ಮವ್ರನ್ನ ಕರ್ನಾಟಕ ಹೋಗ್ಲಕ್ ಬರಲ್ಲ, ಎಟಕ್ ಬಂದೈತೆ ನಡಿ ಹೊರಗೆ ಕೂಲಿ ಮಾಡ್ಕೊಂಬಂದ್ ಮೊದ್ಲು ಕೊಡ್ಬೇಕಲ್ಲ ಕುಡ್ಯಾಕ. ಒಬ್ಬರು ಹೆಣ್ಮಕ್ಳು ಕೆಲಸ ಕೊಡೋದು ಕೇಳ್ತಾರೆ. ಮಟನ್ ತಿನ್ನಲ್ಲ ಅವರು. ಮಟನ್ ಅಂದ್ರೆ 1 ಕಿಲೋಮೀಟರ್ ಹೋಗ್ತಾರೆ, ಹೆಚ್ಚು ತಿನ್ನಲ್ಲ. ಅವ್ರ ಹೆಣ್ಮಕ್ಳು ಯಾರು ಅಂದ್ರೆ ಅವ್ರ ಹೆಣ್ಮಕ್ಳು ಕಳಿಸ್ತಾರೆ ನೋಡ್ರಿ. ಅವರು 600-1200 ಕಿಲೋಮೀಟರ್ ಬಂದು ಹೊಲಕ್ಕೆ ಹೇಳ್ತಾರೆ. ನಾವು ಹೊಲ ಮನೆ ಇಟ್ಕೊಂತ ಮತ್ತೆ ಬೆಂಗಳೂರು ಹೋಗ್ತೀವಿ. ವಾದಿವನ 4 ದಿವಸ ಹುಡುಕ ನೀನ್ ರೊಕ್ಕ ತಂದು ತಂದೆ ಕೆಳಗಡೆ ದೊಡ್ಡ ಒಂದು ಕಟ್ಕೊಂಡು ಮನೆ ಮಾಡ್ತೀವಿ ನೋಡ್ರಿ. ಅವ್ರು ಹೆಣ್ಮಕ್ಳು ಹೊಲಕ್ಕೆ ಕಳ್ಸಾರ ದುಡ್ಯಾಕ. ನಾವು ಅವ್ರನ್ನ ಕಳಿಸ್ತೀವಿ, ನಾವು ದುಡ್ತೀವಿ, ಉದ್ಧಾರ ಆಗಿಲ್ಲ. ಅವ್ರು ಉದ್ಧಾರ ಬರೀ ಅಂಗಡಿ ಇಟ್ಟರೆ ಯಾಕೆ ನಾವು ಅಂಗಡಿ ತೋರಿಸ್ತೀವಿ. ಆಂಧ್ರದವ್ರು ಬಂದು ಇವೆಲ್ಲ ಜಾತಿ ನೋಡ್ರಿ ನೀವು. ಅವ್ರು ಬಂದು ಗದ್ದೆ ಮಾಡಿದ್ಮೇಲೆ ನೀವು ಮಕ್ಕಳಂದ್ರೆ ಯಾತ್ರ ಈಗ ಯಾರು ಮಾಡ್ಕೊಂಡ್ಬಿಡ್ತಾರೆ, ಇಲ್ಲಿ ಇರ್ತಾರ ಅವ್ರು. ಯಾರ್ಯಾರು ಮೊಬೈಲ್ ನಂಬರ್ ಕೊಡಲ್ಲ, ಈ ನಂಬರ್ ಯಾರು ಮಾಡ್ಕೊಂತಾರೆ, ನಿಮ್ಗೆ ಅಪ್ಡೇಟ್ ನಾ ಯಾವಾಗ ಬರ್ತೀವಿ ಅಂತ ನಿಮ್ಗೆ ಮೈಕ್ ಕೊಟ್ಟು ನಿಮ್ಮ ಮನೆಗೆ ಮೆಸೇಜ್ ಕೊಟ್ಟು ಬರ್ತಕ್ಕಂಥ ವ್ಯವಸ್ಥೆಗೆ ನಾವು ಮುಂದಾಗ್ತೀವಿ.
ಈ ಸಂದರ್ಭದಲ್ಲಿ ಪ್ರಭು ಚೌಡಯ್ಯ, ಶರಣಪ್ಪ, ದೇವಪ್ಪ, ರವಿ, ಪ್ರಭು, ಶಿವರಾಜ್, ದೇವಪ್ಪ, ಆಂಜನೇಯ, ಹನುಮೇಶ್, ಬಸಪ್ಪ, ಬಾಬು, ರಹಿಮಾನ್ ಸಾಬ್, ರಾಜು, ಶಿವಪ್ಪ, ಬಸಲಿಂಗಪ್ಪ, ದಾವೂದ್, ದೇವೇಂದ್ರಪ್ಪ, ಶರಣಪ್ಪ, ಮಲ್ಲಪ್ಪ, ಸಿದ್ದಲಿಂಗಪ್ಪ, ಗೋಕಾಲ್ ಸಾಬ, ಹನುಮಂತ, ಶರಣಪ್ಪ, ಸಾಬಣ್ಣ, ಮಲ್ಲಪ್ಪ, ಸೈದಪ್ಪ, ರಾಜು, ರವಿಕುಮಾರ್, ಚಂದ್ರಯ್ಯ ಪೂಜಾರಿ, ತಾಯಪ್ಪ ಪೂಜಾರಿ, ಬಸವರಾಜ್, ಮಲ್ಲಿಕಾರ್ಜುನ್, ಶಿವು, ದೇವರಾಜ್, ಸೋಮಶೇಖರ್, ರಾಜಪ್ಪ, ಬೆಣಕಪ್ಪ, ಸಂಗಪ್ಪ, ನಿಂಗಪ್ಪ, ಜಂಬಣ್ಣ, ಹಿರಿಯರು, ಕಿರಿಯರು, ಯುವಕರು, ಮಹಿಳೆಯರು ಉಪಸ್ಥಿತರಿದ್ದರು.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.